ಮೊದಲನೇ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಸ್ವಾಗತಿಸಲಿಕ್ಕೆ ಹಾಗೂ ಅದ್ಧೂರಿಯಾಗಿ ಮಾಡಲಿಕ್ಕೆ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಅವರು ಮತ್ತು ನಮ್ಮ ಚಿಕ್ಕನಾರಾಯಣ ಸರ್ ಅವರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡೋದಕ್ಕಾಗಿ ಮಾರ್ಚ್ 27ರಂದು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಇವತ್ತಿನ ಈ ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಹಿಂದ್.
ಆಸೀನರಾಗಿರುವಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಬೆಳ್ತೂರು ವೆಂಕಟೇಶ್ ಸರ್ ಅವರೇ, ಈ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಕ್ಕನಾರಾಯಣ ಅವರೇ, ಈ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ಅಮರೇಶ್ ಅವರೇ, PUC ಜಿಲ್ಲಾಧ್ಯಕ್ಷರಾದಂಥ ಮುನೀರ್ ಅವರೇ, ತಾಲೂಕು ಅಧ್ಯಕ್ಷರಾದಂಥ ತಿಪ್ಪಯ್ಯನವರೇ.
ಅಂತಹ ಸಮಾವೇಶಕ್ಕೆ ಯಾವ ರೀತಿ ಜನ ಸೇರಿಸಬೇಕು, ಕಾರ್ಯಕ್ರಮ ಯಾವ ರೀತಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಸಭೆಯ ಮೂಲಕವಾಗಿ ಚರ್ಚೆ ಮಾಡಿ ಒಂದು ಬೃಹತ್ತಾದಂಥ ಕಾರ್ಯಕ್ರಮನ ಮಾಡಬೇಕಂತೇಳಿ ಆ ಸಲುವಾಗಿ ಇವತ್ತು ಇಲ್ಲಿ ನಾವೆಲ್ಲ ಕೂಡ ಸಭೆ ಸೇರಿದ್ದೀವಿ. ಆ ಸಭೆ ಸೇರಿ ಎಲ್ಲ ಕೆಲವು ವಿಚಾರಗಳನ್ನು ತೆಗೆದುಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ತಮ್ಮ ಒಂದು ಪತ್ರಿಕೆ ಗೋಷ್ಠಿಯ ಮೂಲಕವಾಗಿ ಇನ್ನಷ್ಟು ತಮ್ಮೆಲ್ಲರ ಸಹಕಾರವನ್ನು ಕೋರಲಿಕ್ಕಾಗಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಇಟ್ಟುಕೊಂಡು ಈ ನಾಡಿನಾದ್ಯಂತ, ಯಾಕಂದರೆ ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಸಂಘಟನೆ ನಾವು ಕೂಡ ಮಾಡ್ತೀವಿ, ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಈಗಾಗಲೇ ಅನೇಕ ಸ್ನೇಹಿತರುಗಳು ನಮಗೆ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ನಾವು ಕೂಡ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಇರ್ತಕ್ಕಂಥ ಸಮಯವನ್ನು ಬಳಸಿಕೊಂಡು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಚಾಂದ್ ಬಾಷ್ ಅವರು, ಇಮ್ತಿಯಾಜ್ ಅವರು, ತಿಪ್ಪಣ್ಣ ಅವರು, ಮತ್ತು ನಮ್ಮ ಜೊತೆಯಲ್ಲಿ ಸದಾ ನಿರಂತರವಾಗಿ ನಮ್ಮ ಸಂಘಟನೆ ಜೊತೆಯಲ್ಲಿ ಎಲ್ಲ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದಂಥ ನಮ್ಮ PVC ಮಣಿಯವರು, ಅವರು ಕೂಡ ನಿಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ನಾನು ಸದಾ ಇರ್ತೀನಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಈ ಒಂದು ತಮ್ಮ ಮೂಲಕ ನಾನೆಲ್ಲರೂ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನಾವು ಈಗಾಗಲೇ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಆ ಪೂರ್ವಕವಾಗಿ ಜನರಲ್ಲಿ ಜಾಗೃತಿ ಮೂಡಿಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಏನು ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ, ನಮ್ಮ ಬೆಳ್ತೂರು ಸರ್ ಆಗಲಿ, ವೆಂಕಟೇಶ್ ಸರ್ ಆಗಲಿ, ನಮ್ಮ ಚಿಕ್ಕನಾರಾಯಣ ಸರ್ ಆಗಲಿ, ಅಂಬರೀಷ್ ಅವರು, ನಮ್ಮ ಚಿಂಟು ಆರ್ಟ್ ರಾಮಚಂದ್ರ ಅವರು, ಇವರೆಲ್ಲ ಒಟ್ಟುಗೂಡಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸ್ಥಾಪನೆ ಆಗಿ ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ನೆಲ, ಜಲ, ಜನರ ಹಕ್ಕುಗಳಾಗಿ ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಯಶಸ್ವಿ ಮಾಡ್ಕೊಂಡು ಬಂದಿದ್ದಾರೆ. ಅದರ ವಾರ್ಷಿಕೋತ್ಸವವನ್ನು ಮಾರ್ಚ್ 27ನೇ ತಾರೀಕು ಬೆಂಗಳೂರಲ್ಲಿ, ಬೆಂಗಳೂರು ಮಹಾನಗರ ಅಲ್ಲಿ ಏರ್ಪಡಿಸಿದೆ. ಅದರ ಏರ್ಪಡಿಸಿದ ಇನ್ನು ಮುಂದೆ ಒಳ್ಳೆ ಹೋರಾಟ.
ಹಿನ್ನೆಲೆ ಮತ್ತು ಉದ್ದೇಶ ಅಂತ ಏನಂತ ಹೇಳಿದ್ರೆ, ನಾವು ಕರ್ನಾಟಕ ರಿಪಬ್ಲಿಕನ್ ಸೇನೆ ಎಂಬಂಥ ಸೇನೆಯಲ್ಲಿ ಸುಮಾರು ವರ್ಷಗಳಿಂದ ನಾವು ನಾಯಕರಾಗಿ ಹೋರಾಟ ಮಾಡಿ ಅನೇಕ ಹೋರಾಟಗಳಲ್ಲಿ ನಾವು ಭಾಗಿಯಾಗಿದ್ದೀವಿ. ಅನೇಕ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಕೆಲವು ಹೋರಾಟಗಳು ಸಕ್ಸಸ್ ಆಗಿರ್ಬೋದು, ಕೆಲವು ಹೋರಾಟಗಳು ಸಕ್ಸಸ್ ಆಗದೂ ಇರ್ಬೋದು. ಅಂಥ ಒಂದು ನಮ್ಮ ನಾಯಕರ ಜೊತೆಗೂಡಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ನನ್ನ ಪರಮ ಪೂಜ್ಯರು, ನನ್ನ ಹೋರಾಟದ ಬೆಳಕು, ನನ್ನ ಹೋರಾಟದ ಹಾದಿಯಾದಂಥ ನಮ್ಮೆಲ್ಲರ ಹೋರಾಟದ ಹಾದಿ ಶ್ರೀ ಆಯುಷ್ಮಾನ್ ದಿವಂಗತ ಜಿ ವಿ ಶಂಕರಣ್ಣನವರು ಅಸುನೀಗಿ 2 ವರ್ಷಗಳಿಗೆ ಪಾದಾರ್ಪಣೆ ಮಾಡಿದ್ರು. 2 ವರ್ಷಗಳಿಗೆ ಪಾದಾರ್ಪಣೆ ಮಾಡಿದ ತಕ್ಷಣ ಕರ್ನಾಟಕ ರಿಪಬ್ಲಿಕನ್ ಸೇನೆಯಲ್ಲಿ ಕೆಲವು ಬಿರುಕುಗಳು ಉಂಟಾಗಿ ಅವರದೇ ಆದಂಥ ಶೈಲಿಯಲ್ಲಿ ಸೇನೆಯನ್ನು ಕೊಂಡೊಯ್ಯುವತ್ತ ನಿರತರಾದಂಥ ಸಂದರ್ಭದಲ್ಲಿ ಬಹುಶಃ ನಾವು ಈ ಒಂದು ಸೇನೆಗೆ ಆ ತರಹದಿಂದ ಹೋರಾಟ ಮಾಡದಿರ್ತಕ್ಕಂಥದ್ದು ಅಂತ ಏನು ಗಣನೆಗೆ ತೆಗೆದುಕೊಳ್ಳದ ರೀತಿಯಲ್ಲಿ ನಮ್ಮನ್ನು ಎಲ್ಲ ಒಂದು ಕಡೆ ಮೂಲೆ ಗುಂಪಾಗಿ ಮಾಡುವಂಥ ಸಂದರ್ಭದಲ್ಲಿ, ಪತ್ರಿಕೆ ಹೇಳಿಕೆಗಳು ಹರಿದಾಡುವಂಥ ರೀತಿಯ ಸಂದರ್ಭದಲ್ಲಿ ನಾವು ಈ ಒಂದು ಸಂಘಟನೆಯನ್ನು ಹುಟ್ಟಾಕುವಂಥ ಅನಿವಾರ್ಯತೆ ಕಂಡುಬಂತು. ಆ ಅನಿವಾರ್ಯತೆಯಿಂದ ನಾವು 2024ನೇ ಸಾಲಿನಲ್ಲಿ ನಾವು ಈ ಸಂಘಟನೆಯನ್ನು ನಾವು ಹುಟ್ಟಾಕಿದ್ವಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಹುಟ್ಟಾಕಿದ್ವಿ. KRS ಅನ್ನುವಂಥ ಪದಗಳು, 3 ಪದಗಳು ಹೋಗಲೇಬಾರ್ದು. KRS ಅನ್ನೋ ಪದಗಳಲ್ಲೇ ನಾವು ಸಂಘಟನೆಯನ್ನು ನಿರ್ಮಾಣ ಮಾಡಬೇಕು, ಸಂಘಟನೆಯಲ್ಲಿ ಹೋರಾಟಗಳು ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸೇನೆಯನ್ನು ತೊರೆದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎನ್ನುವಂಥ ಸಂಘಟನೆಯನ್ನು ನಾವು ಹುಟ್ಟಾಕಿದ್ವಿ. ನಾನು, ನಮ್ಮ ಸಹಚರ, ನಮ್ಮ ಸಮಕಾಲೀನ ಹೋರಾಟಗಾರರಾದಂಥ ಬೆಳ್ತೂರು ವೆಂಕಟೇಶ್ ಸರ್ ಅವರ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ನಾವು ಒಗ್ಗೂಡಿ ಇಬ್ಬರೂ ನಾವೆಲ್ಲ ಇಲ್ಲಿ ಏನು ಕುಂತಿದ್ದೀವಿ ಎಲ್ಲ ನಾಯಕ ವೃಂದದವರಲ್ಲಿ ನಾವು ಒಮ್ಮತದೊಂದಿಗೆ ನಾವೆಲ್ಲ ಚರ್ಚೆ ಮಾಡಿ ಚರ್ಚೆಗಳೊಂದಿಗೆ ನಾವು ಈ ಸಂಘಟನೆಯನ್ನು ಹುಟ್ಟಾಕಿದ್ವಿ. ಈ ಒಂದು ಸಂಘಟನೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹುಟ್ಟಿ ಇದನ್ನು ನಾವು ನಾಮಕರಣ ಮಾಡಿ ಒಂದು ವರ್ಷಗಳ ಕಾಲಯಾನವನ್ನು ಪೂರ್ಣಗೊಂಡು ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ನಾವು ನನ್ನ ಗುರುಗಳು ಮಾಡ್ತಾಯಿದ್ರು. ಒಂದು ಸಂಘಟನೆಯನ್ನು, ಒಂದು ಸೇನೆಯನ್ನು ಏನೇ ಮಾಡಿದ್ರು ಕೂಡ ಕೊನೆಯ ವರ್ಷದ ಕೊನೆಯ ಹಂತದಲ್ಲಿ ಇಲ್ಲ ಒಂದು ಸಮ್ಮೇಳನ ಆಗಲಿ, ಇಲ್ಲ ಒಂದು ಪುಸ್ತಕ ವಿತರಣೆ ಮಾಡೋದಾಗಲಿ, ಇಲ್ಲ ಒಬ್ಬ ಯಾವುದಾದ್ರೂ ಒಬ್ಬ ಅಧಿಕಾರಿಗಳಿಗಾಗಲಿ, ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿಗಳಾಗಲಿ, ಈ ಪಾಂಡಿತ್ಯವನ್ನಿಸಿರ್ತಕ್ಕಂಥ ಕವಿಗಳಾಗಲಿ, ಬರಹಗಾರರಾಗಲಿ, ಚಿಂತಕರಾಗಲಿ, ಅವರಿಗೆ ವರ್ಷಾಂತದಲ್ಲಿ ನಮ್ಮದೇ ಆದಂಥ ಸಂಘಟನೆಯ ರೂಪುರೇಷೆಗಳೊಂದಿಗೆ ಆ ಸಿದ್ಧಾಂತ ತತ್ವಗಳಡಿಯಲ್ಲಿ ಅವರದೇ ಆದಂಥ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ನಾವು ಆ ಕಾರ್ಯಕ್ರಮವನ್ನು ರೂಪಿಸುವಂಥ ನಿಟ್ಟಿನಲ್ಲಿ ಅದೇ ಒಂದು ಪದ್ಧತಿಯನ್ನು ಮತ್ತು ಅದೇ ರೀತಿಯ ಸಿದ್ಧಾಂತ ತತ್ವಗಳಡಿಯಲ್ಲಿ ನಮ್ಮ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಏನಿದೆ ಅದು ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಬೆಳ್ತೂರು ವೆಂಕಟೇಶ್ ಅವರ ಸಾರಥ್ಯದಲ್ಲಿ, ನಮ್ಮ ಎಲ್ಲ ನಾಯಕ ವೃಂದದವರ ಸಾರಥ್ಯದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಂಘಟನೆ ಬಲಿಷ್ಠಗೊಂಡಿರ್ತಕ್ಕಂಥ ಸಂಘಟನೆ. ಈಗ ಕೋಲಾರ ಜಿಲ್ಲೆಯಲ್ಲಿ ನಾವು ಪತ್ರಿಕಾಗೋಷ್ಠಿ ಮುಗಿದ ನಂತರ ಗದಗ, ಕೊಪ್ಪಳ, ರಾಮನಗರ ಎಲ್ಲ ಕಡೆ ನಮ್ಮ ಅಧ್ಯಕ್ಷರು ಓಡಾಡ್ತಾ ಇದ್ದಾರೆ. ಅಲ್ಲಲ್ಲಿ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಾ ಇದ್ದಾರೆ. ನಾವು ಮಾರ್ಚ್ 27ಕ್ಕೆ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮೊದಲ ವಾರ್ಷಿಕ ಸಮ್ಮೇಳನವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಒಳ್ಳೆ ಅದು ಬರಹಗಾರರಾದಂಥ, ಚಿಂತಕರಾದಂಥ ಅವರ ಒಂದು ನಾಮದೊಂದಿಗೆ ಅವರಿಗೆ ಸನ್ಮಾನ ಮಾಡುವುದರ ಮೂಲಕ ಅವರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮಗಳನ್ನು ನಾವು ಈ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎರಡನೇ ವರ್ಷದ ಪಾದಾರ್ಪಣೆ ಮಾಡಿರ್ತಕ್ಕಂಥ ಸಂದರ್ಭಕ್ಕೆ ಅವರಿಗೆ ನಾವು ಗೌರವಗಳನ್ನು ಸೂಚಿಸಿ ಅವರ ಗೌರವಗಳೊಂದಿಗೆ ನಾವು ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ ಅನ್ನುವಂಥ ರೀತಿಯಲ್ಲಿ ಎಲ್ಲ ಕಡೆಗೂ ಕೋಲಾರ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತಿನ ದಿವಸ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಅವರ ಸಾರಥ್ಯದಲ್ಲಿ ನಾವು ಪತ್ರಿಕೆಯನ್ನು ನೀಡಿ ಮಾರ್ಚ್ 27ಕ್ಕೆ ಬಹಳಷ್ಟು ವಿಜೃಂಭಣೆಯಿಂದ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಷ್ಟರ ಮಟ್ಟಿಗೆ ಹೋರಾಟಗಳನ್ನು ಮಾಡಿದೆ ಎನ್ನುವ.